ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ನಾಳೆ ನಡೆಯುತ್ತಿರುವಂತಹ ಶ್ರೀ ಅಖಿಲ ಹವ್ಯಕ ಮಹಾಸಭಾದಲ್ಲಿ ಈ ವರ್ಷದ ಪ್ರತಿಬಿಂಬ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಇನ್ವೈಟ್ ಮಾಡೋದಕ್ಕೆ ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಾಳಿನ ಈ ಪ್ರತಿಬಿಂಬ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ. ತುಂಬಾ ಕಾರ್ಯಕ್ರಮಗಳಿದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಹಲವಾರು ಸ್ಪರ್ಧೆಗಳಿದೆ, ಸಂಗೀತ ಕಾರ್ಯಕ್ರಮಗಳಿದೆ, ಹೀಗೆ ಇನ್ನೂ ಹಲವಾರು ಸ್ಪರ್ಧೆಗಳು ಕಾರ್ಯಕ್ರಮಗಳೆಲ್ಲ ಇದೆ. ಎಲ್ಲವನ್ನು ಎಲ್ಲರೂ ಸೇರಿಕೊಂಡು ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ನೀವೆಲ್ಲರೂ ಖಂಡಿತ ಬನ್ನಿ ಕಾರ್ಯಕ್ರಮಕ್ಕೆ. ಎಲ್ಲರೂ ಸೇರಿಕೊಂಡು ಒಂದು ಇಡೀ ದಿನವನ್ನು ಖುಷಿಯಾಗಿ ಕಳೆಯೋಣ. ನಾಳೆ ನಾವು ಸಿಗ್ತೀವಿ ಅಲ್ಲಿ, ನಮ್ಮದು ಕೂಡ ಕಾರ್ಯಕ್ರಮಗಳೆಲ್ಲ ಇದೆ. ನಾವು ಏನು ಮಾಡ್ತಾ ಇದ್ದೀವಿ ಇವತ್ತು, ಯಾಕೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿದ್ದೀವಿ ಅನ್ನೋದನ್ನು ಕೂಡ ಇವತ್ತಿನ ಒಂದು ಸಣ್ಣ ವಿಡಿಯೋ ತುಣುಕಲ್ಲಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನಾಳೆ ನಮ್ಮ ಜಕ್ಕಣಕ್ಕ ತಂಡದಿಂದ ಈ ಜಾನಪದ ನೃತ್ಯ ಕೂಡ ಇದೆ. ನೀವು ಕೂಡ ನೃತ್ಯವನ್ನು ನೋಡೋದಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀವಿ.
ಮಾಡೋದು ಪಾಸ್ ಮಾಡೋದು ಮಾಡಿ ಅಲ್ಲಿ ಬಂದು ಕೂಡ ವಿಡಿಯೋ ಮಾಡಿ.
ನಮ್ಮನೇಲಿ
ನಮ್ಮನೇಲೂ ಹಲಸಿನ ಇದು ಇದಿತ್ತು, ಕೊರಿಯಲ್ಲೇ ಅದಿಲ್ಲ ನಮ್ಗಳಿಗೆ.
ಅದು ಮೊನ್ನೆ ಬೃಂದಕ ತಂದದ
ಅದು
ಪ್ರಸಾದ ಕುಡಿದ್ದಾನೆ. ಇದು ಮೊನ್ನೆ ಶನಿಕತೆ ಮಾಡಿದ ಪ್ರಸಾದ. ಈ ಡ್ಯಾನ್ಸ್ ಮಾಡುವಾಗ ಒಂದ್ಸಲ ಸೇರುವ ನಾಲ್ಕು ಮಂದಿ ಕೊಟ್ಟು ತಿನ್ನುವಾಗ.
ಎಲ್ಲಿ ಎಲ್ಲರಿಗೂ
ಇದೆ ಇದೆ ಶನಿಕತೆ ಪ್ರಸಾದ ಇದ್ದಿತ್ತು.
ಶನಿಕತೆ ಪ್ರಸಾದ.
ಶಾಂತನ ಹೇಳ್ತಾರದು.
ಚಂದ್ರಶೇಖರ್ ಚಲೋ ಅಜು ಪ್ರಸಾದ.
ಹಾಂ, ಪ್ರಸಾದ ಅದು ಅದಕ್ಕೆ ಪ್ರಮಾಣ ಇಲ್ಲ ಅಲ್ಲ ಶನಿಕತೆ ಪ್ರ ಮಾಡೋದು. ಆದರೆ ಶನಿಕತೆದು ನಮ್ಮಲ್ಲಿ ಇಲ್ಲೇ ಕಾಣ್ತೈತಲ್ಲಿ. ಅದು ಈಗ ಶುರು ಮಾಡ್ತಾರೆ ಅಂತ ಹೇಳ್ತಾರೆ. ಸತ್ಯನ ಕತೆ ಅದೆಲ್ಲ ಎಲ್ಲ ಕೇಳ್ತಾ.
ಹೇಳಿಕೆ ಇದ್ರೆ
ಹಾಂ,
ಹೇಳಿಕೆ ಇದ್ರೆ ಮಾತ್ರ ಮಾಡ್ತಾರೆ.
ಅದೇ ಅಲ್ಲ, ಅದು ಆ ನಮ್ಮನೇಲಿ ಆ ದಿವಸ ಶನಿವಾರ ಅಮಾವಾಸ್ಯೆ ಬಂದಿತ್ತಲ್ಲಿ, ಹಂಗಾಗಿ ಮಾಡುವಾಗ ಅಂತ ಹೇಳಿ ಕೇಳಿ ಅದಕ್ಕೆ ಪ್ರಮಾಣ ಈ ಇದ್ರಷ್ಟು ಇದ್ರಲ್ಲಿ ಪ್ರಮಾಣ ಇಲ್ಲ ಇಲ್ಲಿ.
ಇಲ್ಲ, ಆ ಥರ ಸತ್ಯ ಸತ್ಯನಾರಾಯಣ ಕಥೆ ಹಂಗೆ.
ಈ ಸತ್ಯನ ಕತೆ ಹಂಗೆ. ಹಾಂ, ಅದು ಒಟ್ಟು ಶೀಯ ಫಸ್ಟ್ ಹಾಕೋದು ಇದು ಒಳ್ಳೆ ಅದು ಮತ್ತೆ
ಹ್ಞೂ.
ಹಾ, ಇದ್ದು ಇದ್ದು
ಪುಡಿ ಮಾಡೋದು.
ಸತ್ಯನಾರಾಯಣ ಕತೆ ನಮ್ಮ ಬದಿಗೆ ಮಾತ್ರ ಇಲ್ಲೆಲ್ಲ ಎಲ್ಲದೂ ಹಾಕ್ತಾ ಹೆಂಗೋ ಮಾಡ್ತಾ ಶೀರಾ ಮಾಡ್ತಾ.
ಇಲ್ಲೆಲ್ಲ ಶೀರಾ ಮಾಡ್ದಂಗೆ. ನೀರು ನೀರು
ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಡ್ತಾರೆ.
ಹಾಂ, ಹಾಕುಲಾಗ
ಉಪ್ಪು ಉಪ್ಪಿನಕಾಯಿ ತಗೊಂಡು
ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ತಾರೆ.
ನಮ್ಮನೆ ಹೋದ ಸಾಧಾರಣ ನಮ್ಮನೆ ಮಾಡ್ಕೊಂಬಿಟ್ಟಿದೆ ಸಾಧಾರಣ.
ಹೌದು, ನಮ್ಮ ಬದಿಗೆ ಬಟಕ್ಕಾದ್ರೆ ಅವೇ ಎಲ್ಲ ಮಾಡ್ತಾ ಇಲ್ಲ. ನಂಗೆ ಹಿಂಗೆ ಮಾಡಿ ಹೇಳಿ ಹೇಳ್ಕೊಡ್ತಾ.
ಲೋಟ ಲೋಟ ಹಾಕುವಾಗ ಕುಟ್ಬೇಕನೆ ಅನ್ನಕ್ಕೆಲ್ಲವ.
ಉಪ್ಪು ಉಪ್ಪಿನಕಾಯಿ
ಇವತ್ತೆಲ್ಲರೂ ನಾವು ಪ್ರಾಕ್ಟೀಸ್ಗೆ ಅಂತ ಗೆಳತಿ ಶಾಂತಲಾ ಸಭಾಹಿತ್ ಮನೆಯಲ್ಲಿ ಸೇರಿದ್ವಿ. ಅಲ್ಲಿ ನಾವೆಲ್ಲ ಸೇರಿ ಊಟ ಮಾಡಿದ್ವಿ.
ಅದನ್ನೇ ಮಾಡಿ
ಹ್ಞೂ.
ಭರ್ಜರಿ ಹುಳಿ ಮಾಡೋದಿಲ್ಲ, ಅದು ಯಾರು ಬರ್ತಾವ್ರಿಗೆ ಕೇಳ್ತಿ.
ಇನ್ನು ಇನ್ನೂ ಒಂದು ಬಟ್ಲು.
ಬೇಕು.
ಇನ್ನೊಂದು ಬೇಕಾ?
ಹ್ಞೂ, ಅದೇ ಮುಚ್ಕೊಂಡಿದ್ದು ಅಂತ ಇದಕ್ಕೆ.
ನಂಗೂ ಐದು ಆರು ಆರು ಜನ.
ಹ್ಞೂ,
ಆ ಬಟ್ಲು ತಕಬರೆ, ಅದು ಸಿಂಕಲ್ ಇದ್ದದ್ದು ಸಣ್ಣ ಆಗ್ತಿಲ್ಲ ಅದು.
ಆರತ್ತು, ಒಂದು ಎರಡು ಆರತ್ತು ಈಗ. ತಡಿ
ಆರು ಜನ
ನಾವು ಐದು ಆರೇ ಜನ ಅಲ್ಲೇ.
ಶಾಂತಿರೇಖಕ್ಕ, ಶಾಂತಿರೇಖಕ್ಕ ತೋರ್ಸು.
ಒಂದ್ಸಲ ಲೈಟ್ ಹಾಕೆ, ಲೈಟ್ ಹಾಕೆ.
ಹಾಂ, ಮಾಡ್ತಾ ಇದ್ದೆ.
ಲೈಟ್ ಎಲ್ಲಿದ್ದು? ನಾನು ಯೋಚನೆಗಿದ್ದೆ ಒಂದ್ಸಲ.
ಅಪ್ಪೆ ಹುಳಿ ಅಲ್ದೇನೆ ಹಸಿ ಒಂದ್ಸಲ ತೋರ್ಸೆ ಹೇಮ.
ಹಾ, ಎಂತ ರಸಿಯೇ? ಹಾ, ಗೋಳಿ ಸೊಪ್ಪಿಂದು,
ಅವಲಕ್ಕಿ ಅನ್ನ.
ಹೌದಾ? ಗೋಳಿ ಸೊಪ್ಪು,
ಇದೆಂತ ತೊಂಬ ಎಂತ ತೊಂಬಳಿನೇ?
ಬಸಳೆ ಸೊಪ್ಪಿಂದು.
ಗೋಳಿ ಸೊಪ್ಪಿನ ಶೇಕು ಸಾಂಬಾರ್, ಹಲಸಿನ ಗುಜ್ಜೆ ಸಾರು, ಹಲಸಿನ ಗುಜ್ಜೆ ಸಾರು ತಂದಿದ್ದಾರೆ ಜಾನ್ಸೇಕ.
ತೊಂಬಳಿ ಎಂತ ತೊಂಬಳಿನೇ? ಅದನ್ನ ಬಿಡ್ತೇನೆ ನಾ ತಗೊಂಡಿದ್ದೆ.
ಇದು ಎಂತ ತಂಬ್ಳಿನ ಹೇಮ?
ಅದು ಅಂಬೆಕೊಂಬಿ.
ಅಂಬೆ ಕೊಂಬಿನ ತಂಬಳಿ,
ಶಾಂತಿರೇಖಕ್ಕ ತಂದಿದ್ದಲ್ಲನೆ ಬೂತ್ ಗೊಜ್ಜು,
ಹಾಂ,
ಬೂಟ್ ಗೊಜ್ಜು, ಕೊಸ್ತೆ ಗೊಜ್ಜು,
ಶೀಗೊಜ್ಜು, ಮಾವಿನಕಾಯ್ದು ಚಟ್ನಿ,
ಸಿಹಿ ಗೊಜ್ಜಲ್ಲ ಅದು, ಮಾವಿನಕಾಯಿ ಚಟ್ನಿ, ಕೆಂಪಿ ಗೊಜ್ಜು ಎಲ್ಲ ಬದಿ
ಚಿತ್ರಾನ್ನ.
ಕೆಂಪಿ ಗೊಜ್ಜು.
ಕೆಂಪಿ ಗೊಜ್ಜು.
ಇದು ಇದ್ರೊಳಗೆ ಒಂದು ಸಣ್ಣ ಸಣ್ಣ ಪರೋಟ ಇದು ತೆಗೆದು ಅದು ಯಂತ್ರ ಪರೋಟ ಅಡಿಕೆ ಹೇಳತ್ತೆ.
ಓ ಪರೋಟ ಜಾನ್ಸಿ ಅಕ್ಕ ತಂದಿದ್ದು ಪರೋಟ ತಂದು.
ಒಂದೊಂದೇ ಪೀಸ್ ಇದು. ಹಾಂ, ಕಡೆದೊಂದು ಚಟ್ನಿ ಚಟ್ನಿ.
ಕಡೆಗೆ ಅಂತ ಒಂದು ಹೊಸ ರುಚಿ ಉಪ್ಪಿನಕಾಯಿ, ಉಪ್ಪಿನಕಾಯಿ
ಹಾಂ, ಅದು ಮೊನ್ನೆ ಆ್ಯಪಲ್ ಪಿಕ್ ಕಾರ್ಯಕ್ರಮದ ಕ ಇದು ಕೊಡುಗೆ.
ಹೇಳ್ಬಿಟ್ರೆ ಹಂಗಾರೆ ಗೊತ್ತಾಗುತ್ತೆ.
ನಾನು
ಮಾವಿನಕಾಯಿ,
ಆ್ಯಪಲ್ದೆಯಾ?
ನಾನು ಇನ್ನು ಮಾಡೋದಿದೆ ಆ್ಯಪಲ್
ಮಾವಿನಕಾಯಿ,
ಆ್ಯಪಲ್ ಇದಲ್ಲ, ಆ್ಯಪಲ್ ಆ್ಯಪಲ್ ಅಲ್ಲ, ಆ್ಯಪಲ್ ಅಲ್ಲ, ಆ್ಯಪಲ್ ಅಲ್ಲ,
ಉಪ್ಪಿನಕಾಯಿ ಅವ್ರ ಹತ್ರ ಗೊ- ಚಟ್ನಿ ಚಟ್ನಿ ಹೇಳಿ ಮಾಡ್ತೆ.
ಆ್ಯಪಲಿಂದಲ್ಲ.
ಮಾವಿನಕಾಯಿ.
ಮಾವಿನಕಾಯಿ
ಅಲ್ಲಿ ಎಂತ ತಗೊಂಡಿದ್ರಿ? ಟೊಮೆಟೊ ತಗೊಂಡಿದ್ರಿ.
ಮಾವಿನಕಾಯ್ದೆಯ, ಮಾವಿನಕಾಯ್ದೆಯ ಬೆಂಗಳೂರು ಬದಿ
ಮಾವಿನಕಾಯ್ದೆಯಾ?
ಇದಲ್ಲ,
ಚಟ್ನಿ. ನನಗೆ ಬೇಕೊಳ್ಳಿಲ್ಲ ನಿಂಗೆ ಅದು ಎಷ್ಟು ಪೀಸ್ ಇದ್ದ
ಇದ್ದು ಅಲ್ಲ, ಇದು ಎಂತವ
ನಂಗೆ ನಂಗೆ ಮನೆ ಹಾರ್ಬೇಕು ತಗೊಬಂದು ಒಂದು ಹೋಟೆಲೆಲ್ಲ ಬೇಡದೆ.
ಇಲ್ಲೋ
ಆ ಬಟ್ಲು ಕೊಡೆ. ಹಾ, ಮತ್ತೆ
ಇದು ಹೌದಲ್ಲೇ?
ಹ್ಞೂ, ಇಲ್ಲ, ಎಷ್ಟಾಯ್ತು? ಒಂದು ಮೂರು ನಾಲ್ಕು ಆರು ಆಯ್ತು.
ಆ, ಇದು ಐದು ಹೌದಾ? ಹಂಗಾರೆ ಆ ಸಣ್ಣ ಕೊಡು ನಂಗೆ.
ಹ್ಞೂ, ಆ ಬಟ್ಲು,
ಇಲ್ಲೋ ಹಾಕು.
ಆ ಸಣ್ಣ ಕೊಡು.
ಆ ಬಟ್ಲು, ಆ ಬಟ್ಲು. ಹಾಂ
ಅಕ್ಕಿ ಗಂಡ ಹೆಂಡತಿ ಒಟ್ಟಿಗೆ ಕೊಟ್ಟಲ್ಲ
ನಂಗೆ ಸಣ್ಣದು ಸಾಕು.
ಹಾಂ,
ಹೇ ಮಾತ್ರ ಕೊಟ್ಟು.
ಹಾ, ಚಿತ್ರಾನ್ನದ್ದು.
ಅಲ್ಲ ಹಾಗಿತ್ತು. ಹಾಂ, ಹೌದೌದು, ಚಿತ್ರಾನ್ನದ ಹೇಳಾಜಿಲ್ಲ.
ಹೇಳ್ಬಿಡು.
ಮಾವಿನ ಶಾಂತಲನ್ ಮನೆಗೆ ಬಂದ್ಯಾ ತೋರ್ಸು.
ಮಾವಿನಕಾಯಿ ಚಿತ್ರಾನ್ನ.
ಶಾಂತ ಶಾ ಹೌದು, ಒಂದ್ಸಲ ತೋರ್ಸು.
ಗೋಳಿ ಸೊಪ್ಪಿಂದಲ್ಲ. ಏನ್ ಹೋಟೆಲ್
ಶಾಂತಲನ್ ಮನೆಯಲ್ಲಿ ಇದ್ಯಾ ಹೇಳ್ಬಿಡು.
ಎಲ್ಲರೂ ಶಾಂತಲ್ ಮನೇಲಿದ್ದ ಊಟಕ್ಕೆ ರೆಡಿ ಆಗ್ತಾ ಇದ್ದ.
ಶಾಂತಲನ್ ಮನೆಯಲ್ಲಿ ಇದ್ಯಾ? ಶಾಂತಲನ್
ಊಟ ಮಾಡ್ತಾ ಇದ್ದೇವೆ.
ಹಾಯ್ ಶಾಂತು.
ಹಲೋ.
ಹೆಲೋ, ಒಂದೊಂದು ಸಣ್ಣ ಪೀಸು ಒಂದೊಂದು ಬತ್ತಪ್ಪ ಕೈ ಎಷ್ಟು ಕಡೆ.
ಒಂದೊಂದು ಬರ್ತಲ್ಲ ಪೀಸು. ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀವಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಬರ್ತೀನಿ. ಹಾಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬಾಯ್ ಬಾಯ್.